ಮದ್ದೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಎಸ್ಸಿ ಎಸ್ಟಿ ತಾಲೂಕು ಜಾಗೃತಿ ಸಮಿತಿಯ ಸದಸ್ಯರಾದ ಚಿದಂಬರಂರವರು ಮಾತನಾಡಿ, ಫೆಬ್ರವರಿ 3ರಂದು ಮದ್ದೂರು ಪಟ್ಟಣದ ಪುರಸಭಾ ಆವರಣದಲ್ಲಿರುವ ಅಂಬೇಡ್ಕರ್ ಪ್ರತಿಮೆ ಬಳಿ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಹೊರಗುತ್ತಿಗೆ ನೌಕರ ಮನೀಶ್ರವರನ್ನ ಕೆಲಸದಿಂದ ವಜಾ ಮಾಡಿರುವ ಹಿನ್ನೆಲೆ ಕೆಲವೇ ಕೆಲವು ವ್ಯಕ್ತಿಗಳು ಎಲ್ಲ ಪಕ್ಷದ ದಲಿತ ಮುಖಂಡರನ್ನ ಗಣನೆಗೆ ತೆಗೆದುಕೊಳ್ಳದೆ ಕೆಲವೇ ವ್ಯಕ್ತಿಗಳು ವೈಯಕ್ತಿಕ ಕಾರಣಗಳಿಗೆ ಸಮನ್ವಯ ಸಮಿತಿಯನ್ನ ಬಳಕೆ ಮಾಡಿಕೊಳ್ತಾ ಇರೋದು ಸರಿಯಿಲ್ಲ. ಮನಸ್ಸೆಂಬ ಯುವಕ ಹೊರಗುತ್ತಿಗೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಸ್ಥಳೀಯ ಗುತ್ತಿಗೆದಾರರು ಅವರ ಕೆಲಸ ಕಾರ್ಯಗಳು ಸರಿಯಿಲ್ಲ ಅಂತ ಅವರನ್ನ ಕೆಲಸದಿಂದ ತೆಗೆದಿದ್ದಾರೆ. ಆದರೆ ಕೆಲವು ದಲಿತ ಮುಖಂಡರು ವೈಯಕ್ತಿಕ ಕಾರಣಗಳಿಗೆ ಸಂಘಟನೆಯನ್ನ ಬಳಕೆ ಮಾಡಿಕೊಂಡು ಫೆಬ್ರವರಿ 3ರಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಮಾಡಲು ಮುಂದಾಗಿರುವುದು ಸರಿಯಿಲ್ಲ. ಶಾಸಕ ಉದಯ್ ರವರ ಹೆಸರಿಗೆ ಕಳಂಕ ತರಲು ಜೆಡಿಎಸ್ನ ಕೆಲವು ದಲಿತ ಮುಖಂಡರು ಈ ರೀತಿ ಪಿತೂರಿ ಮಾಡ್ತಿದ್ದಾರೆ ಅಂತ ಆರೋಪಿಸಿದರು. ಹಾಗಾಗಿ ಪ್ರಗತಿಪರ ಸಂಘಟನೆಗಳ ದಲಿತ ಮುಖಂಡರು ಈ ಪ್ರತಿಭಟನೆಗೆ ಬೆಂಬಲ ನೀಡಬಾರದು ಅಂತ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು.
3/2/2025ರಂದು ಮದ್ದೂರು ತಾಲೂಕು ದಲಿತ ಪರ ಸಂಘಟನೆಗಳ ಸಮನ್ವಯ ಸಮಿತಿ ಅಂತ ಏನು ಸಂಘಟನೆ ವತಿಯಿಂದ ಕರಪತ್ರ ಹೊರಡಿಸಿ ಅನಿರ್ದಿಷ್ಟಾವಧಿ ಧರಣಿ ಕಾರ್ಯಕ್ರಮವನ್ನು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಮುಂದೆ ಮಾಡಬೇಕು ಅಂತ ಹೊರಟಿದ್ದಾರೆ. ಈ ವಿಚಾರವಾಗಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಮದ್ದೂರು ತಾಲೂಕಿನಲ್ಲಿ ಪ್ರದೇಶ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವತಿಯಿಂದ ಹಾಗೂ ಜೈ ಭೀಮ್ ದಲಿತ ಜಾಗೃತಿ ಸಮಿತಿ ಮತ್ತು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಲಕ್ಷ್ಮೀನಾರಾಯಣ್ ನಾಗವಾರ ಹಾಗೂ ಪೌರ ಕಾರ್ಮಿಕರ ಮಹಾಸಂಘ ಮದ್ದೂರು ಇವರ ವತಿಯಿಂದ ಈ ವಿಚಾರವನ್ನು ಏನು ಧರಣಿ ವಿಚಾರವನ್ನು ವಿರೋಧ ಮಾಡಿ ಈ ಎಲ್ಲ ಸಂಘಟನೆಗಳ ಸಹಯೋಗದೊಂದಿಗೆ ಪೂರ್ವಭಾವಿ ಸಭೆಯನ್ನು ಇವತ್ತು ಮಾಡಲಾಯಿತು. ಸಭೆಯ ನಿರ್ಣಯದಂತೆ ನಾವಿಲ್ಲಿ ಏನು ಕಾಂಗ್ರೆಸ್ ಪಕ್ಷ ಹಾಗೂ ಸಂಘಟನೆಗಳು ಎಲ್ಲರೂ ಒಕ್ಕೊರಲಿನಿಂದ ಈ ಧರಣಿ ಸತ್ಯಾಗ್ರಹವನ್ನು ಖಂಡಿಸಿ, ಇದು ವ್ಯಕ್ತಿಗತ ವಿಚಾರವಾಗಿದ್ದು ಸಮುದಾಯದ ಆಶಯಗಳಿಗೆ ಒಳಪಡೋದಿಲ್ಲ, ಆದ್ದರಿಂದ ನಮ್ಮದೇ ಯಾವುದೇ ರೀತಿ ಬೆಂಬಲ ಈ ಧರಣಿಗಿಲ್ಲ ಅಂತ ಪ್ರಥಮವಾಗಿ ತೀರ್ಮಾನವನ್ನು ತಗೊಂಡಿರ್ತೀವಿ. ಅನಿರ್ದಿಷ್ಟಾವಧಿ ಧರಣಿ ಅಂತ ಹೇಳ್ತಾರೆ, ಅದನ್ನು ಅವ್ರನ್ನೇ ಕೇಳಬೇಕು.
ಅಲ್ಲ, ಯಾರ ವಿರುದ್ಧ ಏನದು?
ಅದು ಸಮನ್ವಯ ಸಮಿತಿ. ಆ ಸಮಿತಿಲಿ ಎಲ್ಲ ದಲಿತ ಸಂಘಟನೆಗಳು ಅವೆ. ಆ ದಲಿತ ಸಂಘಟನೆಗಳನ್ನ ಸಭೆ ಕರೀದೆ ಏಕಾಏಕಿ ಕೆಲವೇ ವ್ಯಕ್ತಿಗಳು ತಮ್ಮ ರಾಜಕೀಯ ತೆವಲಿಗೆ ಹಾಗೂ ಶಾಸಕರ ಹೆಸರಿಗೆ ಕೆಟ್ಟ ಮಸಿ ಥರ ಅಂತ ಪ್ರಯತ್ನ ಮಾಡೋಕ್ಕೋಸ್ಕರ ಹಾಗೂ ಶಾಸಕರನ್ನು ದಲಿತ ವಿರೋಧಿ ಅಂತ ಬಿಂಬಿಸ ದುರುದ್ದೇಶದಿಂದ ಈ ಒಂದು ಧರಣಿ ಸತ್ಯಾಗ್ರಹನ ಕೈಗೊಂಡಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಪಾಲು JDS ಕಾರ್ಯಕರ್ತರು ಈ ಒಂದು ಸಂಘಟನೆಯ ಭಾಗವಾಗಿ ಸಂಘಟನೆಯ ಪದಾಧಿಕಾರಿಗಳನ್ನ ಸೌಜನ್ಯಕ್ಕಾದರೂ ಸಭೆ ಕರೀದೇನೆ.
ಈ ವೇಳೆ ದಲಿತ ಮುಖಂಡರಾದ ಶಿವಲಿಂಗಯ್ಯ, ತರೀಕೆರೆ ರಮಾನಂದ, ಭಾನುಪ್ರಕಾಶ್, ತಿಮ್ಮಯ್ಯ, ದೊರೆಸ್ವಾಮಿ, ಶ್ರೀನಿವಾಸ್, ರಾಜೇಂದ್ರ, ಬಸವರಾಜು, ಗುರುಲಿಂಗಯ್ಯ, ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.